ಹೌದು.
ಸಹವಿನಯದ ಪ್ರಾರ್ಥನೆಯನ್ನು ಸಲ್ಲಿಸುತ್ತಾ
ಸಲ್ಲಿಸುತ್ತ
ಪುಣ್ಯ ಕ್ಷೇತ್ರವಾಗಿರ್ತಕ್ಕಂಥ ಪಾವನ ಕ್ಷೇತ್ರವಾಗಿರ್ತಕ್ಕಂಥ
ಹೌದು ಹೌದ್ರಿಪ್ಪ.
ಮುಗಳೇಹಾಳ ಗ್ರಾಮದ
ಹೌದ್
ಆದಿಶಕ್ತಿ ಲಕ್ಕಮ್ಮದೇವಿ ಸನ್ನಿಧಾನದಲ್ಲಿ ಬಂದು ಕೂಡಿರ್ತಕ್ಕಂಥ
ಹೌದು ಹೌದಪ್ಪ ಹೌದು.
ಎಲ್ಲ ಧರ್ಮದ ಎಲ್ಲ ಅಭಿಮಾನ ಗುರು ಹಿರಿಯರಿಗೂ, ತಾಯಿ ತಂದೆಯರಿಗೂ, ಅಣ್ಣ ತಮ್ಮಂದಿರಿಗೂ, ಅಕ್ಕ ತಂಗಿಯರಿಗೂ ಏನು ಮಾಡ್ಬೇಕು ಶಿವಾನಂದ?
ಹೌದು. ಏನು ಮಾಡ್ಬೇಕಂತೀರಪ್ಪ?
ಎರಡನೇ ಸಂಧಿಗೆ ಬಂದು
ಹೌದು ಹೌದು.
ಭಾಗ್ಯದ ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ ಬರ್ಗಿ ಗ್ರಾಮದ ಮುತ್ಯಮಾಳಿಂಗರಾಯನ ಡೊಳ್ಳಿನ ಕಲಾಗಾಯನ ಸಂಘದಿಂದ
ಹೌದ್ ಹೌದು ಹೌದಪ್ಪ ಹೌದು.
ಪುರುಷರಿಗೆ ಎಲ್ಲ ಒಂದು ಪೌರುಷದ ನಮಸ್ಕಾರ, ಸ್ತ್ರೀಯರಿಗೆ ಎಲ್ಲ ಒಂದು ಮಮತೆಯ ನಮಸ್ಕಾರ,
ಮಮತೆಯ ನಮಸ್ಕಾರ.
ಯುವಕರಿಗೆ ಎಲ್ಲ ಒಂದು ಯೌವನದ ನಮಸ್ಕಾರ, ಯುವತಿಯರಿಗೆ ಎಲ್ಲ ಒಂದು ಕನಸಿನ ನಮಸ್ಕಾರ.
ಹೌದು ಹೌದಪ್ಪ ಹೌದು.
ಬಾಣಿ ಪ್ರಧಾನಮಂತ್ರಿ, ಬಾಣಿ ಮುಖ್ಯಮಂತ್ರಿಗಳು ಆಗಲಿರುವ ಮುದ್ದು ಮಕ್ಕಳಿಗೆಲ್ಲ
ಯಾವ ಪ್ರಕಾರ ನಮಸ್ಕಾರ ಮಾಡ್ಬೇಕಂತೀರಪ್ಪ?
ಮುಗಳೇಹಾಳ ಗ್ರಾಮದ ಮುದ್ದು ಮಕ್ಕಳಿಗೆಲ್ಲ ಯಾವ ನನ್ನ ಬರಗಿ ಗ್ರಾಮದ ಬೀರ್ಲಿಂಗೇಶ್ವರ ಡೊಳ್ಳಿನ ಕಲಾಗಾಯನ ಸಂಘದಿಂದ ಒಂದು ಮುದ್ದಿನ ನಮಸ್ಕಾರಗಳನ್ನು ಹೇಳುತ್ತಾ
ಹೌದು ಹೌದು. ಹೇಳುತ್ತಾ ಎಲ್ಲಾರಿಗೂ ನಮಸ್ಕಾರ ಹೇಳ್ಬೇಕಂತ ನೀವು ಮಾತಾಡಕ್ರೆ ಮನ್ಕೊಂಡವ್ರಿಗೆ ಏನ್ ಹೇಳೋದ್ ನೋಡು ಇಲ್ಲಿ ಕುರ್ಚಿನ ಮ್ಯಾಗ ನೋಡ್.
ಮಣ್ಕೊಂಡವ್ರಿಗೆ.
ನಮ್ಮ ಅಪ್ಪ ಜೋಲಿ ಆ ಕಡೆ ಹೊಕ್ಕೈತಿ, ಈ ಕಡೆ ಬರ್ತೈತಿ, ಆ ಕಡೆ ಹೊಕ್ಕೈತಿ, ಈ ಕಡೆ ಬರ್ತೈತಿ.
ಅದಕ್ಕೆ ಶಿವಾನಂದ
ಎಬ್ಬಿಸಿದ್ ನೋಡ್ ನಮ್ಮ ಅಪ್ಪನ.
ಅಂಡಜ ಇಪ್ಪತ್ತೊಂದು ಲಕ್ಷ,
ಹೌದು.
ಪಿಂಡಜನು ಇಪ್ಪತ್ತೊಂದು ಲಕ್ಷ,
ಲಕ್ಷ
ಜ್ವಲಜ ಇಪ್ಪತ್ತೊಂದು ಲಕ್ಷ,
ಲಕ್ಷ.
ಉದ್ಬೀಜ ಇಪ್ಪತ್ತೊಂದು ಲಕ್ಷ,
ಹೌದು ಹೌದಪ್ಪ ಹೌದು
ಟೋಟಲ್ ಎಂಬತ್ತ ನಾಲ್ಕು ಲಕ್ಷ ಜೀವರಾಶಿಗಳಲ್ಲಿ ಶ್ರೇಷ್ಠತೆ ಯಾವುದಕ್ಕೆ ಕರೆದ್ರು?
ಹೌದು. ಯಾವ್ದು ಕರೆದಾರಿಪ್ಪ ಶ್ರೇಷ್ಠ ಅಂತ ಹೇಳಿ
ಇದೇ ಒಂದು ಜಡದೇಹವನ್ನು ತಕ್ಕೊಂಡು ನರಮಾನವರಿಗೇನೆ ಇದೇ ಒಂದು ಶ್ರೇಷ್ಠವಾದ ಮಾನವ ಜನ್ಮ ಅಂದ್ರು.
ತಕ್ಕೊಂಡು? ಹೌದ್ ಹೌದು ಹೌದಪ್ಪ ಹೌದು.
ಯಾಕಂದ್ರು, ಯಾಕೆ ಅನ್ಬೇಕಾಯ್ತು ಅಂತ ಕೇಳಿದ್ರ,
ಯಾಕಂದಾರಿಪ್ಪ ಶ್ರೇಷ್ಠ ಮಾನವ ಜನ್ಮ ಅಂತ ಹೇಳಿ?
ಇದರಲ್ಲಿ ವಿಶೇಷವಾಗಿರ್ತಕ್ಕಂಥ
ಏನ್ರಿಪ್ಪ ವಿಶೇಷವಾದ?
ಜ್ಞಾನ ಇದಕ್ಕೆ ಐತಂತ ಹೇಳಿ,
ಹೌದು ಹೌದು.
ನಿನ್ನೆ ದಿನ ಏನು ಮಾಡೀನಿ, ಇವತ್ತಿನ ದಿನ ಏನು ಮಾಡಾಕತ್ತೀನಿ,
ಹ ನಾಳೆಗೆ ಏನು ಮಾಡಬೇಕು?
ನಾಳೆ ದಿನ ನಾ ಏನು ಮಾಡಬೇಕಂತಕ್ಕಂಥ
ಹೌದು ಹೌದಪ್ಪ ಹೌದು ಹೌದು
ಪರಿಜ್ಞಾನ ಪರಿಕಲ್ಪನೆ ಭಗವಂತ ಇದರೊಳಗೆ ಇಟ್ಟಾನ ತಿಳಿ ಶಿವಾನಂದ.
ಹೌದು ಹೌದು ಹೌದಪ್ಪ ಹೌದು
ಇದಕ್ಕೆ ಶ್ರೇಷ್ಠ ಮಾನವ ಅಂತೇಳಿ ಕರೆದ್ರು.
ಹೌದು ಹೌದು.
ಈ ಶ್ರೇಷ್ಠವಾಗಿರ್ತಕ್ಕಂಥ ಮಾನವ ಜನ್ಮವನ್ನ ನಾವು ಹೆಂಗ ಮುಕ್ತ ಮಾಡಬೇಕು, ಹೆಂಗ ಮಾಡ್ಕೋಬೇಕು ಅಂತ ಕೇಳಿದ್ರ, ಶಿವಮೊಗ್ಗ ಜಿಲ್ಲಾದೊಳಗ ಶಿಕಾರಿಪುರ ತಾಲೂಕಿನ ಪೈಕಿ
ಹೌದ್ ಹೆಂಗ ಮಾಡ್ಬೇಕ್ರಿಪ್ಪ? ಹೌದು ಹೌದು ಹೌದಪ್ಪ ಹೌದು.
ಉಡತಡಿ ಅಂತಕ್ಕಂಥ ಗ್ರಾಮದಲ್ಲಿ ತಂದೆ ಹೆಸರ ನಿರ್ಮಲ ಶೆಟ್ಟಿ,
ಗ್ರಾಮದಲ್ಲಿ ತಂದೆ ಹೆಸರ ನಿರ್ಮಲ ಶೆಟ್ಟಿ,
ತಾಯಿ ಸುಮತಿ ಪುಣ್ಯ ದಂಪತಿಗಳ ಉದರದಿಂದ
ಯಾರು ಹುಟ್ಟಿ ಬಂದಾರು?
ನಮ್ಮಂಗೆ ಮನುಷ್ಯಳಾಗಿ ಹುಟ್ಟಿ ಬಂದರು ಕನ್ನಡದ ಒಂದು ಮೊದಲು ಕವಿಯತ್ರಿ ಆಗಿರ್ತಕ್ಕಂಥ
ಹೌದು ಹೌದಪ್ಪ ಹೌದು.
ಯಾರು ಹುಟ್ಟಿ ಬಂದ್ರು?
ಆಹಾ,
ಅಕ್ಕ ಮಾದೇವಿ ಹುಟ್ಟಿ ಬಂದಳು.
ಹೌದು ಹೌದು ಹೌದು
ವಿಜಯಪುರ ಜಿಲ್ಲಾ ಬಸವನ ಬಾಗೇವಾಡಿ ತಾಲೂಕ
ಹೌದು
ಬಾಗೇವಾಡಿ ಗ್ರಾಮ ತಂದೆಯದು, ಇಂಗಳೇಶ್ವರ ಗ್ರಾಮ ತಾಯಿಯದು.
ಹೌದು ಹೌದಪ್ಪ ಹೌದು.
ಇಲ್ಲಿ ಯಾರು ಹುಟ್ಟಿ ಬಂದ್ರು?
ಇಲ್ಲಿ ಯಾರು ಬಂದಾರಿಪ್ಪ ಹುಟ್ಟಿ?
ಭಕ್ತಿ ಒಳಗ ಭಂಡಾರಿ.
ಹೌದು,
ಏನ
ಭಕ್ತಿ ಒಳಗ ಬಂದಾರಿ.
ಭಕ್ತಿ ಒಳಗ ಭಂಡಾರಿ ವಿಶ್ವಕ್ಕೆ ಗುರು.
ಹೌದ್,
ಯಾನಂತಾರ ಮತ್ತತಿ ಕೇಳಿದ್ರ, ಎನಗಿಂತ ಕಿರಿಯರು ಯಾರೂ ಇಲ್ಲ, ಶಿವ ಭಕ್ತರಿಗಿಂತ ದೊಡ್ಡವರು ಹಿರಿಯರು ಯಾರೂ ಇಲ್ಲ.
ಯಾರಿಪ್ಪ? ಹೌದು ಹೌದಪ್ಪ ಹೌದು. ಹಿರಿಯರು. ಹೌದು ಹೌದಪ್ಪ
ಇಂಥ ಭಕ್ತಿ ಮಾಡಿ ಕೂಡಲ ಸಂಗಮನಾಥನ ಒಲಮೆಯನ್ನು ತಕ್ಕೊಂಡು ವಿಶ್ವಗುರು ಅನಿಸಿಕೊಂಡ್ರ ಕರೆ.
ಹೌದು. ಪಡ್ಕೊಂಡು ಯಾರವರು?
ಎಷ್ಟು ಸೂಕ್ಷ್ಮ ಮಾತಾಡ್ತಾರ ಅಂತ ಕೇಳಿದ್ರ, ಈ ಜಗತ್ತದೊಳಗೆ ನನಕ್ಕಿಂತ ಸಣ್ಣವ್ರು ಯಾರಿಲ್ಲ, ಜಗತ್ತದೊಳಗೆ ನಾನೇ ಸಣ್ಣವ ಆತ.
ಹೌದು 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 ಹೌದು.
ನಾವೇನ್ ಹೇಳಲಿಕ್ಕತ್ತೀವು?
ಏನ್ರಿಪ್ಪ?
ಒಂದು ನೂರು ವರ್ಷ ಭಗವಂತ ಆಯುಷ್ಯ ಕೊಟ್ಟಾನಂತ ಹೇಳುತ್ತ ಹೊಂಟಿವು.
ಹೌದೌದು.
ಭಗವಂತ ಏನು ಮಾಡ್ಯಾನ?
ಏನ್ ಮಾಡ್ತಾನ್ರಿಪ್ಪ?
ಒಂದು ನೂರು ಆಯುಷ್ಯ ನೀ ಸರಿಯಾಗಿ ಸಫಲ ಜರ್ ಮಾಡ್ಕೊಲಿಲ್ಲಂದ್ರ ಬೆನ್ನ ಪುಟದಲ್ಲಿ no guarantee, no guarantee, no guarantee ಅಂತ ಹೇಳಲಿಕ್ಕತ್ತ.
ಆಹಾ, ಕೆಂಪು ಗೆರೆಲೆ ಗೆರೆ ಎಳೆದು ಬಿಟ್ಟಿರ್ತಾನ ನಾವು.
ನಂಬುದು ನೋ ಗ್ಯಾರಂಟಿ ಅದ, ಬಿಡು ಉಸಿರು ಬಿಡ್ತೀವಿ ಅನ್ನೋದು ಗ್ಯಾರಂಟಿ ಅದ.
ಹೌದು ಹೌದು
ಖರೆ ಮರಳಿ ತಗೋತೀವಿ ಅನ್ನೋದು ನಮಗೆ ಹೊಟ್ಟೆ ಗ್ಯಾರಂಟಿ ಪರಮಾತ್ಮ ಕೊಟ್ಟಿಲ್ಲ.
ಹೌದು ಹೌದು ಹೌದು
ನಾವು ಗ್ಯಾರಂಟಿ ಪರಮಾತ್ಮ ಏನೇನು ಕೊಟ್ಟಿಲ್ಲ ಖರೆ.
ಹೌದು
ಬಹಳ ನಾವು ಇವತ್ತಿನ ದಿವಸ ಮುತ್ತಿನಂತ ಮಾನವ ಜನ್ಮವನ್ನ ಯಾವ್ಯಾವ್ದಕ್ಕೋ ಯಾವ್ಯಾವುದರ ಸಂಬಂಧನೋ ಈ ಅವಿಷ್ಯಗಳನ್ನ ನಾವು ಮುತ್ತಿನಂತ ಮಾನವ ಜನ್ಮವನ್ನು ಹಾಳು ಮಾಡಿಕೊಳ್ಳಿಕತ್ತೀವಿ ಅಂತ ಹೇಳಿ ಅಕ್ಕ ಮಾದೇವಿ ಒಂದು ಮಾತು ಹೇಳ್ತಾ, ಎಂತ ಮಾತು ಹೇಳ್ತಾ ಅಂತ ಕೇಳಿದ್ರ, ತಂದೆ ನೀನು ತೀರಿದರೆ ಶಿರವು ಹೋದಂತೆ, ತಾಯಿ ತೀರಿದರೆ ಕರುಳು ಕಿತ್ತು ಬಂದಂತೆ, ಅಣ್ಣ ತೀರಿದರೆ ಬಲಭುಜ ಹೋದಂತೆ, ತಮ್ಮ ತೀರಿದರೆ ಎಡಭುಜ ಹೋದಂತೆ, ಗಂಡನ ಆಜ್ಞೆದೊಳು ಇದ್ದಿರತಕ್ಕಂಥ ಹೆಂಡತಿ ತೀರಿದರೆ ಮನೆ ಒಳಗಿನ ನಡಗಂಬ ಮುರಿದಂತೆ, ಗಂಡನ ಆಜ್ಞೆಯನ್ನು ಮೀರಿ ಅನಧಿಕೃತವಾಗಿರ್ತಕ್ಕಂಥ ಪರಪುರುಷನ ಸಂಘ ಮಾಡಿರ್ತಕ್ಕಂಥ ಕೈ ಹಿಡಿದಿರ್ತಕ್ಕಂಥ ಮಡದಿ ತೀರಿದರೆ ಎಡಗಾಲಿನ ಚಪ್ಪಲ್ಲ ನಾಯಿ ಒಯ್ದಂತೆ.
ಹೌದು ಹೌದು ಹೌದ್ರಿಪ್ಪ. ಹೌದ್ ಹೇಳಿ ಏನಂತ ಹೇಳ್ಯಾರಿಪ್ಪ? ಎಂತ ಮಾತ್ರಿಪ್ಪ? ಹೌದು ಹೌದು. ಎಡಭುಜ ಹೋದಂತೆ. ಹೌದು ಹೌದಪ್ಪ ಹೌದು. ಏನಕ್ಕದ? ಹೌದು ಹೌದಪ್ಪ ಹೌದು.
ಅದೇ ಮನಿಯೊಳಗ ಮಣಿ ಆಳುವಂತ ಮಗ ಏನಾರೇ ತೀರಿದರೆ
ಎಂತ ಗಂಡ ಮಗ ಸತ್ವಾದಂದ್ರ ಹೌದ್
ಹೆಂಗ ಹೇಳ್ತಾನ? ಅದೇ ಮಣಿ ಒಳಗ ಮಣಿ ಆಳುವಂತ ಹದಿ ಹರಿಯದ ಮಗ ತೀರಿದರೆ ಪಶ್ಚಿಮ ಚಕ್ರದಲ್ಲಿ ವಾಸ ಮಾಡಿರ್ತಕ್ಕಂಥ ಚನ್ನ ಮಲ್ಲಿಕಾರ್ಜುನ ತಾಯಿ ತಂದಿ ಪಾದಿಗೆ ನಿನ್ನ ಶಿಖರ ಉರುಳಿ ಬಿದ್ದಂತೆ, ಶಿಖರ ಉರುಳಿ ಬಿದ್ದಂತೆ.
ಏನಾಕೈತ್ರಿಪ್ಪ? ಆಹಾ ಹೌದು ಹೌದಪ್ಪ ಹೌದು ಹೌದು ಹೌದು
ಬಂಧುಗಳೇ, ಬಹಳ ಪುಣ್ಯದ ಫಲದಿಂದ ಬಹುತ ಸುಕೃತ ಜೋಡಿ ಮನುನ ವಿಠಲಾವಡಿ ಅಂತ ಹೇಳ್ತಾನೆ ಮರಾಠಿ ಕವಿ.
ಹೌದು ಹೌದು ಹೌದು
ಏಳೇಳು ಜನ್ಮದಲ್ಲಿ ಸುಕೃತ ಇತ್ತಪ್ಪ ಅಂತಂದ್ರ ಈ ಬಿಟ್ಟೋಗು ಸಂಸಾರಕ್ಕ ಈ ಬೆಟ್ಟದಟ್ಟ ಕನಸು ಕಟ್ಟಿ ಆ ಪರಮಾತ್ಮನ ಕುರಿತು ನಾವು ಭಕ್ತಿ ಮಾಡಲಿಲ್ಲ, ಸೇವಾ ಮಾಡಲಿಲ್ಲ ಅಂದ್ರ, ನಾವು ಮುಕ್ತರಾಗಲಿಲ್ಲ ಅಂದ್ರ, ನಾವು ಮುಕ್ತಿ ಜಾರಿ ಮಾನವ ಜನ್ಮದಲ್ಲಿ ಮಾಡ್ಕೋಲಿಲ್ಲಪ್ಪ ಅಂತಂದ್ರ ಮುಂದೆ ಮರು ಜನ್ಮ ಬಹಳ ಕೆಟ್ಟ ಕೆಟ್ಟ ಜನ್ಮ ಎತ್ತಿ ಬರ್ಬೇಕಾಗ್ತದ.
ಆಹಾ ಹೌದು ಹೌದು ಏನಾಕದ್ರಿಪ್ಪ? ಹೌದ್ ಹೌದ್ ಹೌದೌದು
ನಂದು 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 ಅಂತೇಳಿ ನೀ ಬಡದಾಡುತ್ತ ಕುತ್ತಿ ಶಿವಾನಂದ ಅಂದ್ರ ಮರು ಜನ್ಮ ನಿಂದ ಹಂದಿಯಾಗಿ ಹುಟ್ಟುತ್ತಿ ಅಂತ ಶಿವಾನಂದ.
ಆಹಾ ಹೌದು ಹೌದಪ್ಪ
ಎಲ್ಲ ನಿಸ್ವಾರ್ಥದಿಂದ ಇದು ನಿಂದು ನಿಂದು ಅಂತ ನೀ ದುಡ್ದಿದ್ದೆ ಖರೆ ಆದ್ರ ಮುಂದಿನ ಜನ್ಮದಲ್ಲಿ ಆ ದೇವಿ ಮುಂದ ದೇವ್ರ ಮುಂದ ನಂದಿಯಾಗಿ ಹುಟ್ಟುತ್ತಿ ಅಂತ ಮಗನ ಮಹಾತ್ಮರು ಹೇಳ್ತಾರೆ.
ಹೌದು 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 ಹೌದಪ್ಪ ಹೌದೌದು
ಎಲ್ಲ ನಂದತ್ತೇಳಿ ಬಹಳ ಗೊಳೆ ಮಾಡಿದಿ, ಮರು ಜನ್ಮ ಹಂದಿ ಆಗ್ತಿ.
ಆಹಾ
ಎಲ್ಲ ಇದು ನಿಂದಪ್ಪ, ಇದು ನಂದೇನಲ್ಲ, ಇಲ್ಲಿ ನಾನು ಏನಿದ್ದೀನಿ, ಮಾಮ ಆಗಬೇಕಾಗ್ಯದ, ತಂದೆ ಆಗಬೇಕಾಗ್ಯದ, ಗುರು ಆಗಬೇಕಾಗ್ಯದ, ಶಿಷ್ಯ ಆಗಬೇಕಾಗ್ಯದ, ರಾಜ್ಯ ಆಗಬೇಕಾಗ್ಯದ, ಪ್ರಧಾನಿ ಆಗಬೇಕಾಗ್ಯದ, ಗೌಡ ಆಗಬೇಕಾಗ್ಯದ, ಕುಲಕರ್ಣಿ ಆಗಬೇಕಾಗ್ಯದ.
ಹೌದು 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 ಆಹಾ ಹೌದು ಹಾ
ಖರೆ ಇದಕ್ಕ ಸೂತ್ರಧಾರಿ ಯಾರ?
ಯಾರ್ಯಪ್ಪ?
ಸೂತ್ರಧಾರಿ ಅನ್ನವ ಕಡೆಕಾದಾನ, ಪಾತ್ರಧಾರಿ ನೀ ಇದ್ದಿ.
ಅದಾಣ. ಹೌದು ಹೌದು
ಸ್ಟೇಜ್ ಮೇಲೆ ನಿಂತಿ ಊರಿಗೆ ಮಾಲಕತ್ತೇಳಿ ನಾಟಕದೊಳಗೆ ಹೇಳಲಿಕ್ಕತ್ತ ನಾಟಕ.
ಹೌದು ಹೌದಪ್ಪ.
ಲಕ್ಕಮ್ಮ ದೇವಿ ಜಾತ್ರೆ ಒಳಗೆ ಎರಡು ನಾಟಕ ಅದಾವ.
ಅದಾವ್ದಪ್ಪ.
ಒಂದು ಸಂಗ್ಯಾಬಾಳೆ ನಾಟಕ, ಈಗಾಗಲೇ ಹಿಂದೊಂದು ನಾಟಕ ಆಗ್ಯದ.
ಹೌದು.
ಈ ಎರಡು ನಾಟಕದೊಳಗೆ ಹೇಳ್ತಾನ, ಈ ಮುಗಳೇಹಾಳ ಗ್ರಾಮ ಎಲ್ಲ ನಂದು, ಈ ಮುಗಳೇಹಾಳ ಗ್ರಾಮದಾಗ ನಾನೇ ದೊಡ್ಡ ಗೌಡ, ಮುಗಳೇಹಾಳ ಗ್ರಾಮದಾಗ ನಾನೇ ದೊಡ್ಡ ರಾಜ ಅಂತೇಳಿ ಹೇಳಾಕತ್ಯಾನ.
ಏನತ್ತ? ನಂದು. ಹೌದ್ ಹೌದೌದು.
ಸ್ಟೇಜ್ದಿಂದ ಹೋಗಿ ಒಂದು ಬಿಡಿ ಐತಿಯನ್ನು ಕೊಡ್ರಿ ಅಂತಾನು.
ಅತ್ ಮ್ಯಾಗ ಒಂದು.
ಅವು ಹೆಂಗ ಈ ರಂಗಭೂಮಿ ಮ್ಯಾಲ ರಂಗ ಸ್ಟೇಜಿದ ಮ್ಯಾಲ ಪಾತ್ರ ಮಾಡ್ಲಿಕ್ಕತ್ತ ನೋಡಿ ಶಿವಾನಂದ.
ಹೌದು ಹೌದಪ್ಪ.
ನಂದು ನಿಂದನು ಕೂಡ ಪಾತ್ರದ ಇದೊಂದು ಪಾತ್ರದ ಕರೆ ಸೂತ್ರಧಾರೆ ನಾವು ಕಡೆಕಿದ್ದಾನೆ.
ಆ ಮ್ಯಾಗ ನಮ್ಮ.
ಹಂಗ ಇಲ್ಲಿ ಸಂಭಾಷಣೆಕಾರರಿಗೆ ನಮ್ಮ ಒಳ್ಳೆಯ ತತ್ವಬಲ್ಲಾತ ಹಿರಿಯರು ಏನ್ ಹೇಳ್ಯಾರ ಅಂತ ಕೇಳಿದ್ರ, ಐದು ನಿಮಿಷ ಅನುಮತಿ ಕೊಟ್ಟಾರ.
ಹೌದು ಹೌದು ಹೌದು. ಏನತ್ರಿಪ್ಪ ಕೊಟ್ಟಾರ್ರಿಪ್ಪ?
ನಿಮ್ಮ ನಿಮ್ಮ ಸತ್ಯ ಸಿದ್ಧರ ಚರಿತ್ರೆಯನ್ನ ಎಲ್ಲಾರ ಮನಮುಟ್ಟುವಂಗ ಐದು ನಿಮಿಷನ್ಯಾಗ ಆನಂದ ಮಾಡ್ರಿ ಅಂದಾರ.
ಆಹಾ ಹೌದು ಹೌದ್.
ಎರಡೇ ನಿಮಿಷನ್ಯಾಗ ನನ್ನ ಮುತ್ಯ ಮಾಳಿಂಗರ ಎಂತಾವ, ನನ್ನ ಮುತ್ಯ ಮಾಳಿಂಗರ ಹೆಂಗ ಗುರುವಿಗಾಗಿ ದುಡ್ದ, ನನ್ನ ಮುತ್ಯ ಮಾಳಿಂಗರ ಇದೇ ಮರ್ತೆ ಮಂಡಲದಲ್ಲಿ ಹೆಂಗ ಹೆಜರಾಮರವಾದ ಹೆಸರು ಉಳಿಸ್ಕೊಂಡ ನೋಡ್ರಿ.
ಎಂತಾವ, ಹೌದ್ ಹೌದು.
ಎಲ್ಲಾರ ಹೆಸರು ತೆಗಿಬಹುದು, ಮರುವಕ್ಕೈತಿಲ್ರಿ.
ಹಾ ಹಾ ಬರಬರ ಐತ್ರಲ್ಲ.
ನಮ್ಮ ನಮ್ಮ ಪೂರ್ವಜರ ಹೆಸರು ನಮಗೆ ಗುರುತಿಲ್ಲ.
ಹೌದ್.
ಖರೇ ನನ್ನಪ್ಪ ಮೊಗಳೇ ಹಾಳದ ಮಾಳಿಂಗರಾಯ ಆಗಲಿ, ಹುಲಜಂತಿ ಮಾಳಿಂಗರಾಯ ಆಗಲಿ, ಮುಂಡಗನೂರು ಮಾಳಿಂಗರಾಯ ಆಗಲಿ, ಇವ್ರ ಹೆಸರು ಯಾರಿಂದ ಅಳಕಿಸ್ಲಿಕ್ಕೆ ಆಕೈತೇನ್ರಿ?
ಆಹಾ ಹೌದು ಹೌದ್. ಏ ಹಂಗ ಆಕೈತ್ರಿಪ್ಪ.
ಆಗುದಿಲ್ಲ.
ಹೌದೌದು.
ಯಾಕಾಗೋದಿಲ್ಲ?
ಯಾಕ್ರಿಪ್ಪ ಹೆಂಗ ದುಡ್ದಾರು?
ಅವ್ರು ಹೆಂಗ ದುಡಿದ್ರು, ಹೆಂಗ ದುಡಿದ್ರು ಅಂತ ಕೇಳಿದ್ರ, ಏನೈತಿ ಜೀವನದಾಗ ಹೋಗುದೈತಿ ಮನ್,
ಹಾ ಹಾ ಮಣ್ಣಾಗ
ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಚಿಂತಿ ಇಲ್ಲದ ಕುಂಡ್ರುವುದೈತಿ ಜಂತಿ ಇಲ್ಲದ ಮನೆಯಾಗ, ಚಿಂತಿ ಇಲ್ಲ
ನಾಗ ಮಣ್ಣಾಗ ಮನೆಯಾಗ
ತಿಲದ ಕೊಂಡೋದೈತಿ ಜಲ್ತಿಲದ
ಜಂತಿ ಇಲ್ಲ.
ಮನೆಯಾಗ.
ಮನಿಯಾಗ.
ಅವ್ರು ಹೆಂಗ ದುಡಿದ್ರು ಅಂತ ಕೇಳಿದ್ರೆ ಶಿವಾನಂದ, ಏನೈತಿ ಈ ಭವದೊಳಗ, ಹೆಂಗ ಹೇಳ್ತಾರೆ ಕೇಳು ವಿಷಯ.
ಹೌದ್ ಹೌದೌದು.
ಏನೈತಿ ಈ ಭವದೊಳಗ,
ಏನೈತಿ ಈ ಭವದೊಳಗ?
ಹೋಗೋದೈತಿ ಒಂದು ದಿವಸ ಮಣ್ಣೊಳಗ, ಚಿಂತಿ ಇಲ್ಲದ ಕೊಂಡ್ರೋದೈತಿ ಜಂತಿ ಇಲ್ಲದ ಮನೆಯೊಳಗ.
ಹೌದು ಹೌದಪ್ಪ. ಹೌದು.
ನನ್ನಪ್ಪ ಬಾರಾಮತಿ ಪಟ್ಟಣದಲ್ಲಿ ಕನ್ನವನ ಕ್ರೋಧನೆಗಾಗಿ, ಕನ್ನವನ ಕರುಣೆಗಾಗಿ, ತುಕ್ಕಪ್ಪರಾಯನ ಆಸೆಗಾಗಿ ಬಂಜೆಂಬ ಶಬ್ದ ಭಾಳ ಕೆಟ್ಟ ನೋಡ್ರಿ.
ಹೌದ್. ಹಾ ಹೌದು ಹೌದಪ್ಪ. ಹೌದ್
ಮಾನವರಾಗಿ ಹುಟ್ಟಿ ಬಂದ ಬಂಜಿ ತಾನು ಹಿಂಗಿಸ್ಕೋಬೇಕು.
ಹೌದು ಹೌದಪ್ಪ ಹೌದು.
ಅದಕ್ಕೆ ಹೇಳ್ತಾನ ಕವಿ, ಬೆಳ್ಳಿ ಉಡ್ದಾರ ಮುರಿದರೇನು, ಬಂಗಾರದ ಚೈನ ಹರಿದರೇನು,
ಏನತ್ರಿಪ್ಪ? ಹೌದು
ಬೆಳ್ಳಿ ಉಡ್ದಾರ ಮುರಿದರೇನು, ಬಂಗಾರದ ಚೈನ ಹರಿದರೇನು, ಕಟ್ಟಕೊಂಡ ಮಡದಿ ತೀರಿದರೇನು, ಜನ್ಮ ಕೊಟ್ಟ ತಾಯಿಗೆ ತರ್ಲಿಕ್ಕಾಗುದಿಲ್ಲ ಅಂತ ಹೇಳ್ತಾನೆ.
ಹೌದಪ್ಪ ಹೌದು.
ಯಾಕಂದ್ರೆ ಈ ಭೂಮಿ ಮೇಲೆ ತಾಯಿ ಅಂತ ಅಗಾಧವಾದ ವಸ್ತು ಇನ್ಯಾವ ಯಾವುದು ಇಲ್ಲ.
ಯಾವುದೂ ಇಲ್ರಿಪ್ಪ. ಹೌದು ಹೌದು
ಅದಕ್ಕೆ ಬಂಗಾರ ಉಡ್ದಾರ ಮುರಿದ್ರು ಮಾಡಿಸಬಹುದು, ಬೆಳ್ಳಿ ಉಡ್ದಾರ ಹರಿದ್ರು ಮಾಡಿಸಬಹುದು, ಮಾಡ್ಕೊಂಡು ಮಡದಿ ತೀರಿದ್ರು ಮತ್ತೊಂದು ತರಬಹುದು.
ಹೌದ್ ಮಾಡಿಸಬಹುದು ಇನ್ನೊಬ್ಬ.
ಒಬ್ಬಕ್ಕೆ ಜನ್ಮ ಕೊಟ್ಟ ತಾಯಿಗೆ ನಾವು ಕಳ್ಕೊಂಡಿ ಅಂದ್ರೆ ಹೊಳ್ಳಿ ತರಾಕಾಗೋದಿಲ್ಲ ಅಂತ ಹೇಳ್ತಾರೆ.
ಹೌದು ಹೌದಪ್ಪ ಹೌದು.
ಹಂಗ ನನ್ನಪ್ಪ ಬಾರಾಮತಿ ಪಟ್ಟಣದೊಳಗ ತಮ್ಮ ಸೋಮರಾಯಗೌಡ, ಅಣ್ಣ ತುಕ್ಕಪ್ಪರಾಯ ಗೌಡ ಆಡಿನ ಮಲಿ ಹಂಗ ಅಣ್ಣತಮ್ರು ಬಾರಾಮತಿ ಪಟ್ಟಣದೊಳಗದಾರ.
ಆಹಾ ಸೋಮರಾಯ ಗೌಡ್ರ ಹೌದ್ ಹೌದ್ ಹೌದಪ್ಪ.
ಯಾಳೆ ಎಂತಾದ ಬತ್ರಿ?
ಹೆಂಗ್ ಬಂದ್ರದಿಪ್ಪ ಯಾಳೆ
ಏಳ ತಲೆ ಗುರು ಸೊನ್ನಾರಿ ಸಿದ್ಧಗೆ ಗುರುವಿನನ್ನು ಮಾಡಿಕೊಂಡಾರ.
ಮಾಡ್ಕೊಂಡು
ಸೊನ್ನಾರಿ ಸಿದ್ಧನ ಹತ್ತಿರ ಭಕ್ತಿ ಭಾವದಿಂದ ನಡಿಲಿಕ್ಕತ್ಯಾರ.
ಹೌದ್ ಹೌದು.
ಸೊನ್ನಾರಿ ಸಿದ್ಧ ತಾನ ಇದು ಸೊನ್ನಾರಿ ಸಿದ್ಧ ನನ್ನಲ್ಲಿದ್ದಿರ್ತಕ್ಕಂಥ ಏಳು ನೂರು ಕಿಲ್ಲಾರಗಳನ್ನ ಕಾಲ ಕೋಡ ಬಾಲ ಸಣ್ಣ ಬೆಳ್ಳಕ್ಕಿ ಅಂತ ಹಿಂದೆ ಯಾರ ಸಲುಬೇಕು ಅಂತ ಕೇಳಿದ್ರ ಸೋಮರಾಯಗೌಡ ತುಕ್ಕಪ್ಪರಾಯಗೌಡ ನೀವೇ ಸಲುಬೇಕಂತೇಳಿ ಏಳು ತಲೆ ಗುರು ಸೊನ್ನಾರ ಸಿದ್ಧ ಹೇಳ್ದ.
ಏನತ್ತಾನ್ರಿಪ್ಪ? ಹಾ ಹೌ ಹೌದ್ ಹಯ್ಯಾ ಆಹಾ ಹೌದ್ ಹೌದಪ್ಪ.
ಏಳು ತಲೆಗುರು ಸೊನ್ನಾರ ಸಿದ್ಧನ ಮಾತು ಕೇಳಿ ಏಳು ನೂರು ಕಿಲ್ಲಾರಗಳನ್ನು ತಮ್ಮ ವಶ ಮಾಡಿಕೊಂಡ್ರು.
ಮಾಡ್ಕೊಂಡ್ರು.
ವಿಧಿಯಾಟ ಯಾರಿಗೆ ಬಿಟ್ಟದ್ರಿ?
ಯಾರಿಗೆ ಬಿಟ್ಟಿಲ್ರಿಪ್ಪ?
ದಶರಥ ಮಹಾರಾಜಾಗ ಕೌಶಲ್ಯ ಕೈಕೆ ಸುಮಿತ್ರೆ ಮೂರು ಮಂದಿ ಮಡದಿಯರು.
ಆಹಾ ಹೌದ್ ಹೌದಪ್ಪ.
ಮೂರು ಮಂದಿ ಮಡದಿಯರು ಹೊಟ್ಟೆಲಿ ಎಷ್ಟು ಮಂದಿ ಹುಟ್ಟಿ ಬಂದ್ರು?
ಎಷ್ಟು ಮಂದಿ ಹುಟ್ಟಾರು?
ರಾಮ ಲಕ್ಷ್ಮಣ ಭರತ ಶತ್ರುವಿಘ್ನ ನಾಲ್ಕು ಮಂದಿ ಮಕ್ಕಳು ಹುಟ್ಟಿ ಬಂದ್ರು.
ಹೌದ್ ಹೌದೌದು
ನಾಲ್ಕು ಮಂದಿ ಜಗವನ್ನೇ ದೀನದಯಾಳು ಭಕ್ತವತ್ಸಲ ಕರುಣಾನಿಧಿ ಪರಮಾತ್ಮಗ ವನವಾಸ ಬಂದ.
ಹೌದ್ ಹೌದು
ಇವರಿಗೆ ವನವಾಸ ಬತ್ತ ಯಾರಿಗೆ? ನನ್ನ ಹಾಲು ಮತದ ಭಾರಮತಿ ಗೌಡ್ರಿ.
ಹೌದ್.
ವನವಾಸ ಹೆಂಗ ಬತ್ತು?
ಹೆಂಗ ಬಂದದ್ರಿಪ್ಪ?
ಕಟ್ಟಿದ ದನಿಗೆ ಹಾಕ್ತೀನಂದ್ರ ತಟ್ಟಕ್ಕ ಹಾರಿಲ್ಲ, ತಂದ ಕುಡಿಸ್ತೀನಂದ್ರ ಬಗಸಿ ನೀರಿಲ್ಲ.
ಹೌದಾ? ಹೌದು
ಮನದಾಗ ಚಿಂತೆ ಮಾಡ್ತಾರ.
ಹೌದು ಹೌದಪ್ಪ.
ಅದಕ್ಕೆ ಹೇಳ್ತಾರೆ ಕವಿ, ಬಾರಮತಿ ಗೌಡರ ಗೋಳ ಕೇಳಿದರಾಗೋದು ತಳಮಾಳ,
ಏನತ್ರಿಪ್ಪ?
ಮಾಳ
ಚಿಂತಿ ಹತ್ಯದ ಹಾಗಲೇ
ಹಾಳ
ಏ ಬಾರ ವರುಷ ಬರಗಾಲ ಬಿತ್ತ ಸಲವೋದ್ ಹೆಂಗ ದನಗೋಳ,
ಬಿತ್ತ
ಬಾರ ವರ್ಷ
ಬಾರ ವರ್ಷ
ವರುಷ
ದನಗಾಲ
ಬರಗಾಲ ಬಿತ್ತ
ಬರಗಾಲ ಸಲ.
ಬೇದ್ರು ಸಲೋದಂಗ ದನಗಾಲ.
ಸಲವುದಂಗದನ ಕರಗಳ.
ಬಾರಾಮತಿ ಗೌಡ್ರಿಗೆ ಎಂತ ಯಾಳೆ ಬತ್ತು ಅಂತ ಕೇಳಿದ್ರ, ಗುರು ಕೊಟ್ಟಿರ್ತಕ್ಕಂಥ ಕಿಲ್ಲಾರ ಸಲುಬೇಕತ್ತಾರ.
ಹೌದ್ ಹಾ ಹೌದು ಹೌದು.
ಕಿಲ್ಲಾರ ಸಲು ಹೊತ್ತಿನ ಪರಮಾತ್ಮ ಹೆಂಗ ಮುನಿದ ಅಂತ ಕೇಳಿದ್ರ, ಬಾರಾಮತಿ ನಾಡಿಗೆ ಬರಗಾಲ ಬಿತ್ತ ಶಿವಾನಂದ.
ಹೆಂಗ? ಹೌದ್ ಹೌದ್ರಿಪ್ಪ.
ಯಾಕೆ ಬರಗಾಲ ಬಿತ್ತು ಅಂತ ಕೇಳಿದ್ರ, ಮುಂದೆ ಒಂದು ಚಲೋ ಆಗೋ ಸಂಬಂಧ ಬಾರಾಮತಿ ನಾಡಿಗೆ ಬರಗಾಲ ಬಿತ್ತು.
ಯಾಕೆ ಬಿದ್ದದ್ರಿಪ್ಪ? ಹೌದ್ ಹೌದ್ರಿಪ್ಪ.
ಮುಂದೆ ಹೆಂಗ ಚಲೋ ಆಗೋದಿತ್ತು?
ಹೆಂಗ?
ನಮಗೆ ಸಮಯ ಕಡಿಮೆ ಕೊಟ್ಟಾರ, ಎಲ್ಲರೂ ಉಡಿಯೊಳಗೆ ಹಾಕೋಬೇಕು.
ಹೌದು
ಸಾಂಗ್ಲಿ ಜಿಲ್ಲೆಯ ಅಟಪಾಡಿ ತಾಲೂಕಿನ ಕರಸುಂಡಿ ಗ್ರಾಮಕ್ಕೆ ಕಿಲ್ಲಾರ ತಂದು ಏಳು ತೆಲಿಗುರು ಸೊನ್ನಾರಿಸಿದ್ದ ಹೆಂಗೆ ಉದ್ಭವಿಸಿ ಬಂದಂತಕ್ಕಂಥ ಮುಂದಿನ ಪಾಳಿಯಲ್ಲಿ ಹೇಳಿ, ನೀವು ಬೆಳಗ್ಗೆ ನಮ್ಮ ಸರ ಐದುವರೆಗೆ ತೀರ್ಪು ಕೊಟ್ಟರು ಕೂಡ ಏಳು ಎಂಟರ ತನಕ ಕಾರ್ಯಕ್ರಮ ನಡೀತಾವ.
ಹೌದೌದು ಹೌದು ಹೌದು ಏ
ಸತ್ಯ ಸಿದ್ಧರ ಚರಿತ್ರೆಯನ್ನು ಪ್ರತಿಪಾದನೆ ಮಾಡ್ರಿ ಅಂದಾರ.
ಹೌದ್
ಬಹಳ ಅನುಭವದ ವಿಷಯ, ಯಾರ್ಯಾರ ಕೈಲೂ ಆಗಿಲ್ಲ.
ಹೌದು. ಹಾ
ಇಂದು ಬೇಕಾದಂಥದ್ದು ಹುಜ್ಜುತ್ತಿ ಹಾಕಿದ್ರು ಕೂಡ ವೈಕುಂಠದಿಂದ ದರಿಗೆ ಪರಮಾತ್ಮನ ತರಿಸಿ ಮರ್ತ್ಯದೊಳಗೆ ಎಂಥ ಸಿದ್ಧಾಟಿಗೆ ನಮ್ಮಪ್ಪ ಮಾಳಪ್ಪ ಬೀರ್ಲಿಂಗೇಶ್ವರ ಮಾಡ್ಯಾರ.
ಹಾಕಿದ್ರು ಕೂಡ ಹೌದ್ ಹೌದು
ವೈಕುಂಠದಿಂದ ಪರಮಾತ್ಮ ಹೆಂಗೆ ಈ ಭೂಲೋಕಿಗೆ ಬಂದ, ನನ್ನಪ್ಪ ಮಾಳಿಂಗರಾಯನ ಕತ್ತಿ ಮನಬಿಚ್ಚಿ ಹೇಳಬೇಕಂತೇಳಿ.
ಹೌದು ಹೌದು
ಯಾಕಂದ್ರೆ ನನಗೂ ಪುನರ್ಜನ್ಮ ಬಂದಂಗಾಗಿ ಅದು ಮುಗಳಾಳಕ್ಕೆ ಬಂದ.
ಹೌದು ಹೌದಪ್ಪ.
ಮಾಳಿಂಗರಾಯನ ಕತಿ ಊರ್ ಯಾವುದು, ತಾಲೂಕ್ ಯಾವುದು, ಜಿಲ್ಲಾ ಯಾವುದು, ಯಾವ ಮಿತಿಗೆ ಜಾತ್ರೆಗಳಾಗತ್ತಾವ ಅಂದಕ್ಕಿಲ್ಲಾರದ ಹಾಲಿನ ಕತಿ ನನ್ನ ಮಾಳಿಂಗರಾಯ ವೈಕುಂಠದಿಂದ ಯಾರಿಗೆ ಧರಣಿಗೆ ತರಿಸಿದ.
ಹೌದ್ ಹೌದ್ ಹೌದು
ವೈಕುಂಠದಿಂದ ದೀಪಾವಳಿಗೆ ಶಿವಪಾರ್ವತಿಯರ ಅಟ್ಟೆ ಬಂದಾರ ಅನ್ಬೇಡ್ರಿ, ಸಾಕ್ಷಾತ್ ಈ ಭೂಲೋಕದಲ್ಲಿ ವೈಕುಂಠದಿಂದ ಯಾರು ಬಂದಾಕಾರ ಏನೇನು ಸಿದ್ಧಾಟಿಕೆ ಆಗ್ಯಾವ.
ಹೌದ್
ಯಕ್ಸಂಬಾದ ಎಡಮಳಿ ಸಿದ್ದೇಶ್ವರ ಅದ ಬೀರಲಿಂಗೇಶ್ವರ, ಚಿಕ್ಕೋಡಿ ತಾಲೂಕಿನ ಕರ್ಲುಂಡಿ ಭೂಮಿಯಲ್ಲಿ ಕರ್ಲುಂಡಿ ಲಿಂಗೇಶ್ವರ ಅದ.
ಹೌದ್ ಹೌದ್
ಆ ಇವತ್ತು ಹೆಂಗ್ಯಾಂಗ ಹುಜುತ್ತಿ ನಮಗ ನಮ್ಮ ಅಮೋಘ ಸಿದ್ಧನ ಮಾರ್ಗದವ್ರಿಗೆ ಹನ್ನೆರಡು ಹನ್ನೆರಡು ಪ್ರಶ್ನೆದೊಳಗೆ ಹೆಂಗದ, ಈ ಸಂಧಿಗೆ ಗುಳಿಗೆ ಕೊಡುದು, ಮುಂದಿನ ಸಂಧಿಗೆ ಇಂಜೆಕ್ಷನ್ ಮಾಡೋದು, ನೆಸಿಕಿನಾಗ ನೆಸಿಕಿನಾಗ ಕರೆಕ್ಟ್ ಆಪರೇಷನ್ ಮಾಡೋದು.
ಹೌದೌದು. ಹೆಂಗ್ರಿಪ್ಪ? ಹೌದು. ಆಹಾ, ಏನ್ ಮಾಡುದ್ರಿಪ್ಪ? ಆ
ಇದು ಹನ್ನೆರಡು ಹನ್ನೆರಡು ಸವಾಲ್ದ ಕುಸ್ತಿ.
ಹೌದು ಹೌದು.
ಇನ್ನು ನಮ್ಮದು ಹೆಂಗದ, ಅಮೋಘ ಸಿದ್ಧನ ಮಗಳ ರಬಕಾದೇವಿ ಜನ್ಮೆತ್ತಿ ಬಂದಾಳ ನಾಲ್ಕು ಮಂದಿ ಧರ್ಮರ ತಂಗಿ.
ಹೆಂಗ್ರಿಪ್ಪ? ಆಯ್ತು
ಇದು ಮುಗಳೇಹಾಳ ಗ್ರಾಮ ಹೂ ಮಾರು ಜಾಗತ್ತೆಲ್ಲರೂ ಒತ್ತು ಕೊಟ್ಟು ಕೊಟ್ಟು ಹೇಳಿರಿ, ಸಭಾದವರೆಲ್ಲ ಶಾಂತ ಕೂತು ಕೇಳ್ರಿ.
ಹೇಳ್ಯಾರ್ರಿಪ್ಪ. ಹೌದು
ಅಮೋಘ ಸಿದ್ಧನ ಆಶೀರ್ವಾದ ಫಲನ ಅರಣ್ಯ ಸಿದ್ಧ ಮಲಕಾರ ಸಿದ್ಧ ಹುಟ್ಟಿ ಬಂದಾರ್ತೇಳಿ ಅವರು ವಾದ ಹಾಕವ್ರಿದ್ದಾರೆ. ಇಲ್ಲ ಇದು ನಮ್ಮ ಫಲನೇ ಹುಟ್ಟಿ ಬಂದದಂತೇಳಿ ಬರಗಿ ಮೇಲ್ನವ್ರು ವಾದ ಹಾಕವ್ರಿದ್ದು.
ಹೌದು.
ಇವತ್ತು ಫಲ
ಕಟ್ಟಿ ಕಟ್ಟಿ.
ಇಲ್ಲಿ ಫಲ ತಕ್ಕೊಂಡು ಹೋಗ್ಬೇಕು, ನೀವು ಎಲ್ಲರೂ ಫಲ ತಕ್ಕೊಂಡು ಹೋಗ್ಬೇಕು. ಸತ್ಯ ಶರಣ ಜಾಡಿ ಒಳಗಿನ ಮಾತ ಜಾಡಿಸಿ ಮಾತಾಡಿದ್ರ ಶಾನ್ಯಾರು ಹೇಳ್ಯಾರ ಶಿವಾನಂದ, ಹರ್ಕ ಮುರ್ಕ ಮ್ಯಾಲಲ್ಲ ತಿರ್ಕೊಂಡು ತಿನ್ನು ಪ್ರಪಂಚ ಅಲ್ಲ.
ಆಹಾ, ಏನಂತ ಹೇಳ್ಯಾರಿಪ್ಪ? ಹೌದು.
ಹರ್ಕ ಮುರ್ಕ ಮ್ಯಾಲಲ್ಲ ತಿರ್ಕೊಂಡು ತಿನ್ನೋರು ಪ್ರಪಂಚ ಅಲ್ಲ.
ಆಹಾ,
ಬೆಕ್ಕ ಜೇನಿಗೆಲ್ಲ, ಉಡುಕಿ ಹ್ಯಾಂತೆಲ್ಲ, ಬಿಡ್ಕಿ ಬಾಯಲ್ಲ, ಒಂಟ ಬಸವಣ್ಣ ಒಂಟ ಬಂಟಲ್ಲ, ಒಂಟ ಬಂಟಲ್ಲ.
ಹೌದ್ ಹೌದಾ.
ಕವಿ ಹೇಳ್ತಾನ ಒಂದ್ ಕಡೆ, ಎಮ್ಮಿ ಡುಬ್ಬಿಗೆಂದು ಜೂಲು ಹಚ್ಚಬಾರ್ದತ್ತ, ಎತ್ತಿನ ಕೊಳ್ಳಿಗೆ ಗುದ್ದಿ ಕಟ್ಟಬಾರ್ದತ್ತ, ಶಟ್ಗಾಲ್ ಎತ್ತಿನ ಸರ್ತಿ ಹೊಡಿಬಾರ್ದತ್ತ, ಮಾತುಗಾರ ಮಂತ್ರಗಾರ ಮನಿಯೊಳಗೆ ಊಟ ಮಾಡಬಾರ್ದತ್ತ ಹೇಳ್ಯಾರ.
ಏನತ್ರಿಪ್ಪ? ಹೌದು ಹೌದು ಹೌದು
ಹಾಡವ್ರ ಕುಸ್ತಿ ಹಾಡವ್ರ ಜೋಡ ನಡೆದೈತಿ, ಮಾತಾಡೋರ್ ಕುಸ್ತಿ ಮಾತಾಡೋರ್ ಜೋಡಿ ನಡೆದೈತಿ, ಪುರಾಣದವ್ರ ಕುಸ್ತಿ ಪುರಾಣದವ್ರ ಜೋಡಿ ನಡೆದದ.
ಹೌದು ಹೌದು. ನಡ್ದೈತ್ರಿಪ್ಪ. ಹೌದು.
ಇವತ್ತಿನ ದಿವಸ ನೀವು ಶಾಂತ ಕೂತ್ರಿ ಅಂದ್ರ ನಮ್ಮಪ್ಪ ವೈಕುಂಠದಿಂದ ಯಾರನ್ನ ದರಿಗೆ ತಂದ, ವೈಕುಂಠದಿಂದ ಬಂದ ಜಾಗಗಳು ಎಲ್ಲಿದಾವ, ಎಂತಿಂತ ಪುಣ್ಯ ಕ್ಷೇತ್ರದವ ನಮ್ಮಪ್ಪ ಮಾಲಪ್ಪನ ಹೆಸರದ ಒಂದು ಮಾತು ಹೇಳಿದಿನ, ಯಾರ ಕೈಯಿಂದ ಅಗಳಿಸುವುದಲ್ಲ, ನಮ್ಮಪ್ಪನ ಹೆಸರು ಹೋಗ್ಬೇಕಾರ ಮಾಳಿಂಗರ ಎಂದು ಈ ಭೂಮಿ ಹೋಗಬೇಕು, ನೀರು ಹೋಗಬೇಕು, ಈ ಗಂಗೆ ಹೋಗಬೇಕು, ಸೂರ್ಯ ಹೋಗಬೇಕು, ಚಂದ್ರ ಹೋಗಬೇಕು, ಆಕಾಶ ಹೋಗಬೇಕು ಅಂದ ನಮ್ಮಪ್ಪನ ಹೆಸರು ಹೋಗೋದು.
ತಂದ ಎಲ್ಲಿದಾವ್? ಏನತ್ರಿಪ್ಪ? ಹೌದ್ ಹೌದು
ಅಲ್ಲಿವರೆಗೂ ನಮ್ಮಪ್ಪನ ಹೆಸರು ಹೋಗೋದಿಲ್ಲ.
ಹೌದು.
ಎಲ್ಲ ಸಭಿಕರು ಬಹಳ ಚಂದ ಶಾಂತದಿಂದ ಮಾಳಿಂಗರಾಯನ ಊಟ ಆನಂದದಿಂದ ಮಾಡ್ರಿ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಎರಡು ಮಾತಿಗೆ ವಿರಾಮಿಟ್ಟು.
ಹೇಳಿ.
ಯಾಕಂದ್ರೆ ನೋಡ್ರಿ, ಆ ಆಜ್ಞೆದೊಳಗೆ ನಡಿಬೇಕು, ಆಜ್ಞೆ ಮೀರಿ ನಡಿಬಾರ್ದು.
ಹೌದು ಹೌದು ಹೌದೌದು
ಆ ನಮಗೆ ವಿಷಯ ಬರ್ತಾವತ್ತೇಳಿ ಮಾರೋದು ಮಾತಾಡಿದ್ರೆ ದೈವಕ್ಕೆ ಬೇಸರ ಆಗುತ್ತೆ ಅವನು.
ಹೌದು
ಅದಕ್ಕೆ ಇವತ್ತಿನ ದಿವಸ ಆಜ್ಞೆದೊಳಗೆ ನಾವು ಹೋಗ್ಲಿಕ್ಕೆ ರೆಡಿ ಇದೀವಿ ಅಂತಕ್ಕಂಥ ಮಾತನ್ನು ಹೇಳಿ ಸಾಣದೊಂದು ಚಾಲ್ ಹಾಡಿ ಶ್ರೇಷ್ಠ ಕಲಾವಿದರಿಗೆ ಪಾಳಿ ಕೊಟ್ಟು, ಯಾಕಂದ್ರೆ ಅವ್ರಿಗೂ ನಾವು ಮೆಚ್ಚಬೇಕು ಶಿವಾನಂದ.
ಹೇಳುತ್ತ ಹಾಡಿ ಹೌದೌದು. ಏ ಮೆತ್ತದ್ರಲ್ಲ ಯಾಕ್ರಿಪ್ಪ?
ಯಾಕೆ ಮೆಚ್ಚಬೇಕು ಕೇಳ್ರಿ. ನಮ್ಮ ಹಾಲು ಮತ ಸಮಾಜದಲ್ಲಿ ಹುಟ್ಟಿ ನಮ್ಮ ಭಂಡಾರದ ಮಹಿಮೆ, ನಮ್ಮ ಕಂಬಳಿ ಮಹಿಮೆ, ನಮ್ಮ ನಮ್ಮ ದೇವರುಗಳ ಮಹಿಮೆ ನಮಗೆ ಎಷ್ಟು ಅಗಾಧವಾದದ್ದು ನಮಗೆ ಗುರುತಿಲ್ಲ.
ಹೊಟ್ಟಿ ಹೌದ್ ಹೌದೌದು ಹೌದೌದು
ಆದರೂ ಕರೆ ಸಣ್ಣ ಮಗಳ ಸಹೋದರಿ ಇಸ್ಲಾಂ ಧರ್ಮದಲ್ಲಿ ಹುಟ್ಟಿ, ಇಸ್ಲಾಂ ಧರ್ಮದಲ್ಲಿ ಹುಟ್ಟಿ ಕೂಡ ಹಾಲು ಮತದ ಒಡ್ಡೋಲಗ ಸತ್ಯ ಸಿದ್ಧರ ಜಡಿ ತಲೆಯ ಸಿದ್ಧರ ಜಾಡಿ ಒಳಗಿನ ಪದ್ಯಗಳನ್ನು ಎತ್ತಿ ಹಾಡೋದಷ್ಟೇ ಅಲ್ದ, ದೈವಕ್ಕೆ ಗೊತ್ತಿರಬೇಕು.
ಹುಟ್ಟಿ ಹೌದ್ ಹಾ ಏನ್ರಿಪ್ಪ?
ಮೂರೇ ಮೂರು ತಿಂಗಳದೊಂದು ಹೆಣ್ಣು ಮಗುವಿಗೆ ಜನ್ಮ ಕೊಟ್ಟಿರ್ತಕ್ಕಂಥ ತಾಯಿ ಮೂರನೇ ಮೂರು ತಿಂಗಳದ ಕೂಸಿಗೆ ಬಿಟ್ಟು ರಂಗ ಸಜ್ಜಿಕೆ ಮೇಲೆ ಇಷ್ಟು ನರ್ತನೆ ಮಾಡಿ ಹಾರ್ತಾರಲ್ಲ, ಅವ್ರಿಗೊಂದು ನನ್ನ ಬರಗಿ ಸಂಘದಿಂದ ಒಂದು ವಿನಂತಿಯನ್ನು ಹೇಳಿಕೊಂಡು, ಯಾಕಂತ ಕೇಳ್ರಿ ಮೆಚ್ಚಬೇಕ.
ಹೌದ್ ಹೊಡ್ರಪ್ಪ ಚಪ್ಪಾಳೆ.
ಯಾಕಂದ್ರೆ ಎಲ್ಲರೂ ಹೇಳ್ಯಾರ, ಮಹಾತ್ಮರು ಭಾಳ ಒಳ್ಳೆ ಮಾತು ಹೇಳ್ತಾರೆ.
ಏನತ್ರಿಪ್ಪ?
ಯಾವ ನಮ್ಮ ಬಾಡಾ ಗ್ರಾಮದಲ್ಲಿ ಜನ್ಮೆತ್ತಿ ಬಂದ ಭಕ್ತ ಕನಕದಾಸ, ತಂದೆ ಬೀರಪ್ಪ, ತಾಯಿ ಬಚ್ಚಮ್ಮ, ಅವ್ರ ಉದರದಲ್ಲಿ ಜನ್ಮೆತ್ತಿ ಬಂದ ಹೇಳ್ತಾನೆ.
ಹೌದ್ ಹೌದು ಹೌದ್ ಹಾ ಹಾ ಹೌದು.
ಎಂಥ ಮಾತಂತ ಕೇಳಿದ್ರ, ಭೂಮಿ ಅನ್ನೋದು ಎಲ್ಲ ಒಂದದ, ಸರ್ವೆ ನಂಬರ್ ಹೆಂಗೆ ಮಾಡ್ಕೊಂಡೇವು, ಹನ್ನೆರಡು ಜಾತಿ ನಾವು ಮಾಡ್ಕೊಂಡೆವು.
ಏನ್ ಹೇಳ್ಯಾರಪ್ಪ? ಹೌದೌದು
ಆ ಜಾತಿ ಸಂಬಂಧ ಜಗಳಗಳ ಮಾಡೋದು ಮುಂದೊಂದು ದಿವಸ ಬರ್ತೈತಿ ಇಪ್ಪತ್ತೊಂದನೇ ಶತಮಾನದಲ್ಲಿ ಅಂದ ಹೇಳ್ತಾನ ಕನಕದಾಸ್.
ಹೌದ್.
ಎಂಥ ಮಾತು ಹೇಳ್ತಾನ, ಕುಲ ಕುಲವೆಂದು ಹೊಡೆದಾಡದಿರಯ್ಯ, ನಿಮ್ಮ ಕುಲದ ನೆಲೆಯನ್ನೇನಾದರೂ ನೀವು ಬಲ್ಲಿರ.
ಏನ್ರಿಪ್ಪ ಅದು?
ಅನ್ನಕ್ಕೆ ಯಾವ ಕುಲ, ನೀರಿಗೆ ಯಾವ ಕುಲ, ಗಾಳಿಗೆ ಯಾವ ಕುಲ, ಭೂಮಿಗೆ ಯಾವ ಕುಲ, ತುತ್ತು ಮಾಡಿ ಉಣ್ಣು ಅನ್ನಕ್ಕೆ ಸಹಿತ ಕುಲ ಇಲ್ಲ.
ಆಹಾ
ಕುಲ ಕುಲ ಎಂದು ಯಾಕೆ ಹೊಡೆದಾಡ್ತೀರಪ್ಪ?
ಹೌದು
ಮುತ್ತಿನಂತದ್ ಒಂದೇ ಮಾನವ ಜನ್ಮ, ಮುಕ್ತಿ ಮಾಡ್ಕೋರಿ ಎಂದಾರ ಬಂಧುಗಳೇ. ನಾಳಿನ ದಿವಸ ನಾವು ಇರ್ತೇವೆ ಇಲ್ಲ ಗುರುತಿಲ್ಲ. ಇರೋದ್ರೊಳಗೆ ಪರಮಾತ್ಮನ ಸೇವೆ ಬಹಳ ಹೆಂಗತ್ತ ಕೇಳಿದ್ರ, ಹೃದಯ ಪೂರ್ವಕ ಅಮೋಘ ಸಿದ್ಧನು ಮಾಡ್ಯಾನ, ಮಾಳಿಂಗರಾಯನು ಮಾಡ್ಯಾನ.
ಹೌದು.
ಕರೆ ಸರ್ಗಳ ಸಂಗಾಟ ನಮ್ಮದೊಂದು ವಾದದ.
ಏನ್ರಿಪ್ಪ ಸರ್ ಹೊಸಂಗ?
ಸರ ಅಮೋಘ ಸಿದ್ಧನ ಕಥಾಭಾಗ ಎಟ್ಟ ಕೆಪಾಸಿಟಿದಿಂದ ಎಟ್ಟು ವರ್ಣನೆ ಮಾಡಿ ಯಾವ್ಯಾವ ಜಾಗದಾಗ ಸಿದ್ಧಾಟಿಗೆ ಪವಾಡಗಳನ್ನ ಎಟ್ಟು ಬಂಗಾರ ಮಾಡಿ ಹೇಳ್ತೀರಿ ನೋಡ್ರಿ, ಅದರ ಮುಂದೆ ವಜ್ರ ಮಾಡಿ ಹೇಳುದು ನನ್ನ ಮಾಳಿಂಗರಾಯನ ಕತೆ.
ಓ ಹೌದ್ ಅಡ್ಯಾ ಹೌದ್ ಹೌದು
ಹೌದಲ್ಲಿ ಹೆಂಗೆ ನಡೀತಾ ಇರಬೇಕು, ಅಲ್ಲಿ ನಡೀತಿರ್ಬೇಕು, ಇಲ್ಲಿ ಹೇಳ್ತಿರ್ಬೇಕು.
ಹೌದು ಹೌದು
ಹೇಳೋದಕ್ಕೆ ಸರ್ ನಿಮ್ ಕೂಡ ಬಳ್ಳ ಬಿಟ್ಟು ಮುಂಗೈದ ಸಂಗಾಟ ಕುಸ್ತಿ ಆಡಕ್ಕೆ ಬರಿಗ್ಯಾವ್ರು ನಾವು ರೆಡಿ ಇದೀವಿ ಅಂತಕ್ಕಂಥ ಮಾತು ಹೇಳಿ ಚಾಲ್ ಹಾಡಿ ಪಾಳೆ ಕೊಟ್ಟು ಬಿಡು.
ಹೌದಪ್ಪ ಹೌದು ಬರ್ಲಿ.